ಶ್ರೀ ಗುರುಭ್ಯೋ ನಮಃ. ಪರಮ ಪೂಜ್ಯರಾದ ಶಿವಂ ಗುರುಗಳಿಗೆ ನನ್ನ ನಮಸ್ಕಾರಗಳನ್ನ ತಿಳಿಸುತ್ತಾ, ಇದು ನಿಮ್ಮ ಚಕ್ರವರ್ತಿನಿ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ನಾಡಿ ಪಂಡಿತ್ ದಿವ್ಯಾ. ಇವತ್ತು ನಾವು ಮಾತಾಡೋಕ್ಕೆ ಹೊರಟಿರೋವಂಥದ್ದು ಸುದರ್ಶನ ನಾರಸಿಂಹ ಧಾರಣ ಯಂತ್ರದ ಬಗ್ಗೆ. ಸುದರ್ಶನ ಸುದರ್ಶನ ಅಂದರೆ ಹೆಸರೇ ಹೇಳುತ್ತೆ ನಿಮಗೆ, ಅದು ಒಂದು ಅದ್ಭುತವಾದ ಒಂದು ಯುದ್ಧ ಆಯುಧ. ಯಾರ ಕೈಯಲ್ಲಿತ್ತು? ಶ್ರೀ ಮಹಾವಿಷ್ಣುವಿನ ಕೈಯಲ್ಲಿತ್ತು. ಸೊ ಅದು ತುಂಬ ಪವರ್ಫುಲ್, ಎಲ್ಲರಿಗೂ ಗೊತ್ತಿರೋ ಹಾಗೆ. ಸೊ ಅದರ ಧಾರಣ ಯಂತ್ರ ಅಂತಂದಾಗ ನಿಮಗೆ ಗೊತ್ತಾಗುತ್ತೆ ಅದು ಎಷ್ಟು ಪವರ್ಫುಲ್ ಇರುತ್ತೆ, ಅದು ನಿಮಗೆ ಹೇಗೆಲ್ಲ ಯೂಸ್ ಆಗುತ್ತೆ ಅಂತ. ಯಾರಿಗೆಲ್ಲ ಜೀವನದಲ್ಲಿ ಶತ್ರುಗಳ ಕಾಟ ಅಥವಾ ಶತ್ರು ಭಯ ಇರುತ್ತೆ, ನಿಮಗೆ ಸಕ್ಸಸ್ ಆಗುವಂಥ ಸ್ಟೇಜಲ್ಲಿ ನೆಗೆಟಿವ್ ವಿಶ್ ಮಾಡೋರು ಇರ್ತಾರೆ ಅಥವಾ ಬೇಕಂತ ನಿಮಗೆ ನೆಗೆಟಿವ್ ಮಾಡೋರು ಇರ್ತಾರೆ, ಅಂಥವರಿಂದ ಪ್ರೊಟೆಕ್ಷನ್ಗೆ ಸುದರ್ಶನ ನಾರಸಿಂಹ ಧಾರಣ ಯಂತ್ರವನ್ನು ನೀವು ಧರಿಸ್ಬೋದು. ಅದೇ ರೀತಿ ಬೇರೆ ಬೇರೆ ರೀತಿಯ ಭಯಗಳಿರ್ತವೆ ಜನಗಳ. ಈಗ ನಮ್ಮ ಜೀವನದಲ್ಲಿ ನಮಗೆ ಆಗಿ ಬೇರೆ ಬೇರೆ ರೀತಿಯಂಥ ಭಯಗಳು ಕಾಡ್ತಾ ಇರ್ತವೆ. ಜೀವ ಭಯ ಇರುತ್ತೆ ಎಷ್ಟೋ ಜನಕ್ಕೆ. ಎಕ್ಸಾಂಪಲ್, ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿರ್ತೀವಿ, ಹಾಸ್ಪಿಟ್ಲ್ನ ಬಿಲ್ ಭಯ ಇರುತ್ತೆ, ಆಪ್ರೇಷನ್ ಭಯ ಇರುತ್ತೆ. ಅದೇ ರೀತಿಯಲ್ಲಿ ಎಲ್ಲೋ ಟ್ರಾವೆಲಿಂಗ್ ಮಾಡ್ತಿರ್ತೀವಿ, ಆಕ್ಸಿಡೆಂಟ್ ಆಗೋ ಭಯ ಇರುತ್ತೆ. ಈಗ ಮಕ್ಕಳು ಎಕ್ಸಾಮ್ ಬರಿತಾ ಇರ್ತಾರೆ, ನೆನ್ನೆ ರಿಸಲ್ಟ್ ಬಂತು, ಸೊ ಎಕ್ಸಾಮ್ ಬರಿತಾ ಇರ್ತಾರೆ, ಎಕ್ಸಾಮ್ ಭಯ ಇರುತ್ತೆ ಮಕ್ಕಳಲ್ಲಿ. ಈ ರೀತಿ ನಾನಾ ರೀತಿಯಲ್ಲಿ ನಾವು ಪ್ರತಿದಿನ ಒಂದಲ್ಲ ಒಂದು ರೀತಿಯ ಭಯಗಳಿಗೆ ಒಳಗಾಗ್ತಾ ಇರ್ತೀವಿ. ಸೊ ಆ ಭಯಗಳಿಂದ ಆಚೆ ಬರಲಿಕ್ಕೆ, ಎಸ್ಪೆಷಲಿ ಶತ್ರುಗಳ ಕಾಟಗಳು ನಿಮಗೆ ತಟ್ಟದಿರ ಇರೋಕ್ಕೆ, ಶತ್ರುಗಳು ಏನೇ ಮಾಡಿದ್ರೂ ನಿಮಗೆ ಏನೂ ಆಗಬಾರ್ದು, ಆ ಥರದ್ದು ಒಂದು ಪ್ರೊಟೆಕ್ಷನ್ ನಿಮಗೆ ಬೇಕು. ನಾವು ಒಂದು ಸ್ಟೇಜಿಗೆ ಬರ್ತಿದ್ವಿ, ನಮಗೆ ಶತ್ರುಗಳು ಬೆಳೀತಾ ಇದ್ದಾರೆ, ನಮಗೆ ಪ್ರೊಟೆಕ್ಷನ್ ಬೇಕು, ನಮಗೆ ಯಾರಿಂದ ಏನೂ ಆಗಬಾರ್ದು, ಮತ್ತು ನಮಗೆ ಯಾರಾದರೂ ಏನಾದರೂ ಮಾಡಿಸಿದ್ರು ಅದು ಅವರಿಗೆ ಆಗಬೇಕು, ನಮ್ಮವರೆಗೂ ಬರಬಾರ್ದು. ಆ ಥರದ್ದೆಲ್ಲ ನಿಮಗೆ ಏನಾದರೂ ಭಯಗಳಿದ್ದು, ಹಿಂಸೆಗಳಿದ್ದು, ನಿಮಗೆ ಆ ಥರದ್ದೆಲ್ಲ ಪ್ರಶ್ನೆಗಳಿದೆ ಅಂದರೆ ಅದಕ್ಕೆ ಒಂದು ಸೊಲ್ಯೂಷನ್, ಅಲ್ಟಿಮೇಟ್ ಸೊಲ್ಯೂಷನ್ ಏನು ಅಂದರೆ ಸುದರ್ಶನ ನಾರಸಿಂಹ ಧಾರಣ ಯಂತ್ರ. ಸೊ ಯಾರಿಗೆಲ್ಲ ಈ ಧಾರಣ ಯಂತ್ರದ ಅವಶ್ಯಕತೆ ಇದೆ ಮತ್ತು ಈ ರೀತಿಯ ಭಯಗಳು ಕಾಡ್ತಾ ಇದ್ದಾವೆ, ಒಂದು ಸತಿ ನಮ್ಮ ಹತ್ರ ಬಂದು ನಿಮ್ಮ ಜಾತಕವನ್ನು ಪರಿಶೀಲಿಸ್ಕೊಳ್ಳಿ. ನಿಮಗೆ ಈ ರೀತಿಯ ಶತ್ರು ಕಾಟ ಆಗೋ ಚಾನ್ಸಸ್ ಇದೆ, ಶತ್ರುಗಳಿಂದ ತೊಂದರೆ ಆಗುತ್ತೆ ಅನ್ನೋದಾದರೆ ನೀವು ಖಂಡಿತ ಈ ಯಂತ್ರವನ್ನು ಧರಿಸಿ ನಿಮ್ಮ ಒಂದು ಖುಷಿಗೆ ಯಾರೆಲ್ಲ ಅಡ್ಡ ಬರ್ತಿದ್ದಾರೆ ಅವರಿಂದ ದೂರ ಇರೋಕ್ಕೆ ಟ್ರೈ ಮಾಡಿ. ಸೊ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕೆಳಗಡೆ ಕಾಣಿಸ್ತಾ ಇರೋಂಥ ನಂಬರ್ಗೆ ಕರೆ ಮಾಡಿ. ಮಾಹಿತಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.